thank <laughs> you thank you thank oh you तो ये ये मंत्री ये राजा परिस्थावा ये पिछड़े मंत्री सौम्य माल्क हैं रो राकराक माल्क बच्चे हाँ सर बट्टी सौम्य माल्क के मालगाय सर बच्चे मो पंच लाख रुपए सौम्य माल्की ಸಾಲಾರ್ ಕಾಡಾರ್ ಕುಡೇನಾ ಬಂತೀ ಏ ಸಹಕಾಂ ಚಲ್ಲನ್ ಪಾರೇ ಮುಚ್ಚವಾ ಹಾಗೆ ಮಲ್ಯಂದ್ ಜೀಸ್ಕೊತಾ ಬೋತಿದ್ದೀನಿ ಮುಟ್ಟಿ ಬಿಡತಾಳೇವಾ ಅಂದ್ ಸಾಲಿ ಯಾಕೋ ಗೊತ್ತಾಗ್ ಹೇ ಏ ಗೆದು ಒಳ್ಳೆ ಬಾಗ್ಲೇ ನೆಟ್ಕೊಂಡೆ ನಾನು ಸೂಚಿಸ್ತಾಲೇ ಏ ಕಮ್ಮು ಬಾಗ್ ಹೇ

ಯೋ ಯೂ ಟು ದಿ ಟೆಕ್ಸ್ಟ್ ಏನೇನದಾಗಿ ಆಕ್ಷನ್ ಸರ್ಕಲ್ ಬಂತು ಏನಾದ್ರು ಏನಾದ್ರು ಆಹಾ ಏನೇನಾದ್ರು ಮಹಾರಾಜೀ ತಾಸು ಬಂದ್ಬಿಡೋ ಏನಿದೆ ಇಲ್ಲ ಹೆಂಗೆ ಓದாரு ಯಾರು ಯಾವತ್ತೂ ಪಾಠ ಬಲ್ಲವ ಹೇಳ್ತಾರೆ ಇಿಸ್ ಬಿಟ್ಟಾರೆ ಸ್ವಾಮಿ ಮಹಾರಾಜಾ ಮಹಾರಾಜನೇ ಪಾಠವನ್ನ ಇಚ್ಚಸಾರು ಮರಿ ಈವರು ಈ ಸಂತರ ಇರೋದು ಏನಾ ಹೇಳ್ತೊಂಡಾ దగ్గరికి వచ్చినా కోరి తీసుకుని వెళ్ళి పిల్లలను కాపాడుకున్నావు పోషించుకున్నా వచ్చారు